ತಂದು ತಂದು ರೈತರು ಆತ್ಮಹತ್ಯೆಗೆ ಶರಣ. ಸವದತ್ತಿ ಯಲ್ಲಮ್ಮ ಕ್ಷೇತ್ರದ ನಲವತ್ತೆಂಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ ಒಂದು ಮೀಟಿಂಗ್ ಅವ್ರು ಅಬ್ಸರ್ವ್ ಮಾಡಿದಾಗ ಎಲ್ಲ ಹಿರಿಯರು ಕೂಡಿಸಿ ಒಂದು ಮೀಟಿಂಗ್ ಮಾಡಿ, ಇಲ್ಲ ಬಸವ ಪುರಾಣ ಹಚ್ಚುನು ಮಳೆ ಆಗ್ತೈತೆ ಅಂದಾಗ ನಾವೆಲ್ಲ ವಾದ ಮಾಡಿದ್ವಿ. ಹೆಂಗ್ರಿ ಬಸವ ಪುರಾಣಕ್ಕೂ ಮಳೆಗೆ ಏನ್ ಸಂಬಂಧದಾಗ ಒಪ್ಪಿನ ಬೆಳಿಗ್ಗೆರಪ್ಪ ನೇತೃತ್ವದಲ್ಲಿ ಒಂದು ತಿಂಗಳ ನಾ ಭೂತೋ ನಾ ಭವಿಷ್ಯತ ಅಂತಕ್ಕಂಥ ಒಂದು ಪುರಾಣ ಹಚ್ಚಿದ್ರು. ಆ ಪುರಾಣ ಮುಗಿದ ಮೇಲೆ ಇಡೀ ಊರೆಲ್ಲ ನೀರಾಗುವ ಕಾರಣ ಆ ಬಸವ ಪುರಾಣ ಮುರುಗೇಂದ್ರಪ್ಪ ಅವರ ವಿಚಾರ ಕಾರಣ ಅಂತ ಹೇಳಿ ಇಷ್ಟಪಡ್ತೇನೆ ಬಂದರು. ಅಂತ ಒಂದು ವಿಚಾರಧಾರೆ ಮೇಲೆ ಈ ನಾಡನ್ನು ಅವರು ಕಟ್ತಾ ಇದ್ದಾರೆ. ಇವತ್ತು ಪ್ರವಚನ ನಾವೆಲ್ಲ ಶ್ರಾವಣ ಮಾಸದಲ್ಲಿದ್ದೀವಿ. ಹಿಂದೂಗಳು ನಾವೆಲ್ಲ ಭಾರತ ದೇಶದ ಹಿಂದೂ ಹಿಂದೂಗಳಿಗೆ ನಮಗೆ ಶ್ರಾವಣ ಮಾಸದಲ್ಲಿ ಬಹಳ ಪ್ರತಿಷ್ಠೆ ಒಂದು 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 ಇದರದ ತಪಸ್ಸಿನ ಒಂದು ತಿಂಗಳಂತ ಹೇಳ್ಬೇಕಾಗ್ತದೆ. ಶ್ರಾವಣ ಮಾಸದಲ್ಲಿ ನಾವು ಪರಿಶುದ್ಧವಾಗಿ ನಮ್ಮ ಉಳಿದ ಹನ್ನೊಂದು ತಿಂಗಳನ್ನು ಯಾವ ರೀತಿ ಕಳೆಯಬೇಕು ಅನ್ನೋದನ್ನ ವಿಚಾರಧಾರೆ ಇಟ್ಟುಕೊಂಡು ನಾವೆಲ್ಲ ಶ್ರಾವಣ ವಿಚಾರದಲ್ಲಿ ಆಚಾರ ವಿಚಾರ, ದೇವರು, ಧರ್ಮ, ಧಾರ್ಮಿಕ ನೆಲೆಗಟ್ಟು ಎಲ್ಲ ವಿಚಾರ ಮೇಲೆ ನಾವು ಬದುಕ್ತಾ ಇದ್ದೇವೆ. ಬಹುಶಃ ನೀವು ದೊಡ್ಡ ಸ್ಥಿತಿ ಹೇಳುವುದಿಲ್ಲ, ಸುಮಾರು ಇಪ್ಪತ್ತು ದೇಶಗಳನ್ನ ಸಂಚಾರ ಮಾಡಿದ್ದೀನಿ. ದೊಡ್ಡ ಸ್ಥಿತಿ ಹೇಳುವುದಿಲ್ಲ, ಬಹುಶಃ ಇಪ್ಪತ್ತು ದೇಶಗಳನ್ನ ಸಂಚಾರ ಮಾಡಿದ್ದೇನೆ. ಇಲ್ಲಿ ಹತ್ತು ಕಿಲೋಮೀಟರ್ಗೊಂದು ಭಾಷೆ, ಹೆಚ್ಚಿಗೊಂದು ಜಾತಿ, ಸಾವಿರಾರು ಜಾತಿ ಮಧ್ಯೆ ಒಂದು ನೂರ ನಲವತ್ತು ಕೋಟಿ ಬದುಕುತ್ತ ದೇಶ ಅವರಿದ್ರೆ.